ಹರಿ ಓಂ. ಈ ಮಾಧ್ಯಮದ ಮೂಲ- ಮೂಲಕ ತಿಳಿಯಪಡಿಸುವುದೆಂದರೆ, ಗೋಕಾಕ್ ಗ್ರಾಮಾಂತರ ಹಿಂದೂ ಸಮ್ಮೇಳನ ಸಂಚಾಲನ ಸಮಿತಿ ವತಿಯಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರರ ಸಂಭ್ರಮದ ವರ್ಷಾಚರಣೆ ನಿಮಿತ್ತವಾಗಿ ನಾವು ನೀವು ಅಮದಾಪುರ ಹೋಬಳಿಯಲ್ಲಿ ಬರ್ತಕ್ಕಂಥ ಎಲ್ಲ ನಾಲ್ಕು ಮಂಡಲಗಳ ಎಲ್ಲ ಹಿಂದೂ ಬಾಂಧವರು ಈ ಸಮಯದಲ್ಲಿ ಭಾಗವಹಿಸಬೇಕಾಗೈತಿ. ಈ ಈ ಸಮಯದಲ್ಲಿ ಈ ಸಮಯದಲ್ಲಿ ತಾವು ಹಾಗೂ ತಮ್ಮರೊಡನೆ ಬರಬೇಕು. ಅದರ ಜೊತೆಗೆ ಈ ಸಮಯದಲ್ಲಿ ಸಾಕಷ್ಟು ಸ್ವಾಮೀಜಿಗಳು ಇರ್ತಾರ ಹಾಗೂ ಸಾಕಷ್ಟು ಮಾತೆಯರು ಇರ್ತಾರ, ಯುವಕರು ಇರ್ತಾರ ಹಾಗೂ ಮಿ- ಎಲ್ಲ ಆ, ರಾಜಕೀಯ ಇಚ್ಛಾಶಕ್ತಿ ಇಲ್ಲದ ವ್ಯಕ್ತಿಗಳು ಸಹ ಈ ಸಭೆಯಲ್ಲಿ ಇರ್ತಾರ. ಆದ ಕಾರಣ ದಯವಿಟ್ಟು ತಾವೆಲ್ಲರೂ ಜಾತಿ, ಭೇದ, ಮತ, ಪಂಥ ಯಾವುದೂ ಭಾವನೆ ಇಲ್ಲದೆ ಈ ಸಭೆಗೆ ಭಾಗವಹಿಸಬೇಕು. ಈ ಸಭೆ ಎಲ್ಲಿದೆ ಅಂದರೆ ಮೆಳವಂಕಿ ಗ್ರಾಮದಲ್ಲಿ ಸಭೆ ಇರುತ್ತದೆ. ಅದು ಇದು ಒಂದು ಎರಡು ಎರಡು ಸಾವಿರದ ಇಪ್ಪತ್ತ ಆರರಂದು ಈ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ ಹಮ್ಮಿಕೊಳ್ಳಲಾಗಿದೆ. ಇದರ ಸಭೆಯ ಉದ್ದೇಶಿಸಿ ದಿಕ್ಸೂಚಿ ಭಾಷಣಕರಾಗಿ ನಮ್ಮ ಯುವಕರ ಯುವಕರಾದ ಕಿರಣ್ ರಾಮ್ ಅವರು ಭಾಗವಹಿಸಲಿದ್ದಾರೆ ಹಾಗೂ ಚಿಕ್ಕೋಡಿಯ ಜಿಲ್ಲಾ ಸಂಪ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘದ ಸಂಪರ್ಕರಾದ ವಿಕಾಸ್ ನಾಯಕರು ಭಾಗವಹಿಸಿದ್ದಾರೆ. ಅದಕ್ಕಾಗಿ ಎಲ್ಲರೂ ಈ ಸಭೆಯಲ್ಲಿ ಭಾಗವಹಿಸಬೇಕು, ಈ ಸಭೆಯನ್ನು ಯಶಸ್ವಿಗೊಳಿಸಬೇಕಂತೇಳಿ ನಮ್ಮಲ್ಲಿ ಈ ಮೂಲಕ ಆ, ವಿನಂತಿಸಿಕೊಳ್ತೇನೆ.
ಈ ಮೂಲಕ ತಿಳಿಸುವುದೇನೆಂದರೆ, ದಿನಾಂಕ ಒಂದು ಎರಡು ಎರಡು ಸಾವಿರ ಇಪ್ಪತ್ತಾರರಂದು ಮೆಳವಂಕಿಯಲ್ಲಿ ವಿರಾಟ ಹಿಂದೂ ಸಮಾವೇಶವಿರುತ್ತದೆ. ಮಮದಾಪುರ ಹೋಬಳಿಯಲ್ಲಿ ಬರುವಂತ ಎಲ್ಲ ಗ್ರಾಮದ ಜನರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಜೈ ಶ್ರೀರಾಮ್, ಜೈ ಹಿಂದೂ ರಾಷ್ಟ್ರ.
ಜೈ ಶ್ರೀರಾಮ್.